ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡಿವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನಾಗ ಏನೈತಿ ಏನಿಲ್ಲ ಅಂತಂದ್ರೆ ನೋಡೋಣ ಬರ್ರಿ.
ಇವತ್ತೇನೈತ್ರಲ್ಲ, ನಮ್ಮ ತಮ್ಮಂದ ಮಗನ ಹೆಸರು ಕಾರ್ಯಕ್ರಮ ಐತಿ. ಅದಕ್ಕೆ ನಾ ಇವತ್ತ ಹೋಗಾರ್ದಿವ್ರಿ. ಕರೆ ಹೋಗ್ಬೇಕು ಅನ್ನಕತ್ತಿ, ಕರೆ ಥಂಡಿ ಒಂದು ಭಾಳ ಐತ್ರಿ. ಥಂಡಿಗೆ ಏನು ಹೋಗೋದೇನು ಮಾಡೋತ್ತೇಳಿ ವಿಚಾರ ಮಾಡ್ಕೊತ ಕೂತೀರಿ. ಕರೆ ಹೋಗ್ಲೇಬೇಕ್ರಿ, ಬಿಡ್ಲಾಕ್ ಬರಲ್ಲ. ಮಮ್ಮಿ ಅಂತೂ ಮುಂಜಾನೆ ಹಿಡ್ದು ಫೋನ್ ಹಚ್ಚಾಕತ್ತಾರ್ರಿ, ಬರ್ರಿ ಬರ್ರಿ ಅಂತೇಳಿ. ಅದಕ್ಕೆ ಹೋಗಾರ್ದಿವ್ರಿ.
ತಂಡಿ ಐತಿ ಅಂದ್ರೆ ಏನು ನೋಡ್ಲಿ, ಸಿಟ್ರ್ ಹಾಕೊಂಡಾಳ ನೋಡ್ರಿ, ಸಿಟ್ರ್ ಹಾಕೊಂಡಾಳ. ಮತ್ತು ಕಿವಿ ಕೂಡ ಏನಿದು?
ಕಾರ್ಪ್ ಕಾರ್ಪ್.
ಕಾರ್ಪ್, ಹಾಂ, ಇದು ನೋಡಿ ಕಟ್ಕೊಂಡಾಳು. ಮತ್ತು ಥಂಡಿ ಅಂತೂ ಭಾಳ ಐತಿ ಬಿಡ್ರಿ. ಈಗ ಥಂಡ್ಯಾಗ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ತ್ರಾಸ ಆಕೈತ್ರಿ. ಆದರೂ ಏನಂತಿರ್ಲ, ಕಾರ್ಯಕ್ರಮ ಐತಿ ಅಂತ ಫೋನ್ ಹಚ್ಚಾರು ಬೀಗರು, ನಾವು ಹೋಗಬೇಕಾಕೈತ್ರಿ. ಅಲ್ಲಿ ಹೋದ್ಮೇಲೆ ಏನಂತಿರ್ಲ, ಆ ಹೆಸರಿಡು ಕಾರ್ಯಕ್ರಮದಾಗ ವಿಡಿಯೋ ಮಾಡೋಣ್ರಿ. ಆ ವಿಡಿಯೋದಾಗ ಏನಿರುತ್ತೆ, ಹೆಂಗೆ ಇರುತ್ತೆ, ಯಾರ್ಯಾರು ಯಾರು ಹೆಸರು ಇಡತೈತಿ ಮತ್ತು ಯಾರು ಇವ್ರ ತಮ್ಮ, ಇವರ ತಮ್ಮನ ಹೆಂಡತಿ ಯಾರು ಅನ್ನೋದನ್ನ ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ.
ನೋಡ್ರಿ, ಯಾರು ನಾಮಕರಣ ಮಾಡಕ್ಕೆ ಬಂದೇವತ್ತಂದ್ರ ನೋಡ್ರಿ, ನಮ್ಮ ತಮ್ಮ ಮತ್ತು ನಮ್ಮ ಸುರ್ತಿ. ನೋಡ್ರಿ, ನಡು ಪಾಪು ಐತಿ, ಆ ಪಾಪುನ ನಾಮಕರಣ ಮಾಡ್ಲಾಕ ಬಂದೀವ್ರಿ ನಾವು. ಇವಾಗ ಏನೈತ್ರಲ್ಲ, ನಾನು ಅಲ್ಲಿ ನೋಡ್ರಿ, ನಮ್ಮ ಸುರ್ತಿ ಹಿಂದ್ಗಡೆ ನಿಂತಾವಂತ್ರಲ್ಲ, ನಮ್ಮ ಸಣ್ಣ ಮೌಶಿ ಮಗಾರವ. ಈಗ ಏನೈತ್ರಲ್ಲ ನೋಡ್ರಿ, ನಮ್ಮ ಸುರ್ತಿ ಕೂತಾಳ ಅಲ್ಲಿ ತೊಟ್ಟಲ ಮುಂದ್ಗಡೆ ನಮ್ಮ ಸುರ್ತಿ ಅದಾಳ್ರಿ. ಈಗ ಏನೈತ್ರಲ್ಲ, ತೊಟ್ಟಲ್ ಪೂಜೆ ಮಾಡೋ ಕಾರ್ಯಕ್ರಮ ರೀ. ಇವಾಗ ನೋಡ್ರಿ, ಪೂಜೆ ಮಾಡ್ಲಾಕತ್ತೀನಿ ರೀ ನಾನು. ನಮ್ಗನು ನೋಡ್ರಿ ಹಿಂದ್ಗಡೆ ಹಂಗ ಪಾಪು ತಂದಿದ್ದ ಆಟೋನ್ಕ ಏನೈತ್ರಲ್ಲ ಆಡ್ಕೋತ ಕೂತಾನ. ಆಚೆ ಕಡೆ ಏನೈತ್ರಲ್ಲ, ನಮ್ಮ ಮಾಮಾರವರು, ನಮ್ಮ ಮಾಮ ಮೇಲೆ ಈ ಕಡೆ ನೋಡ್ರಿ ನಮ್ಮ ಮಮ್ಮಿ ತದಾನು, ನಮ್ಮ ಅಕ್ಕನ ಮಗಾರ ಎರಡನೇ ನಂಬರ್ದವ. ಇವಾಗ ಏನೈತ್ರಲ್ಲ, ಎಲ್ಲ ಬಂಧುಗಳು ಬಂದಿದ್ರಿ.
ಕೊಟ್ಟದ್ದು ಎಲ್ಲ ಹೋಯ್ತು. ನಾವು ಸುಮ್ಮ ಎಲ್ಲ ಮಂದಿ ಆಟ ಕೊಡೋರು.
ವಾಪಸ್.
ಪೊಸಿಷನ್ ನೋಡ್ಕೊಂಡ್ರು ರಾಕಿ ತಗೋರಿ ಮೊದಲ.
ಏನ್ರ ಹಾಸ್ ಒಂದ ಇಟಾಯ್ ಒಂದ ಗೀತು ಒಂದ ಮತ್ತ ರಾಜು ಒಂದ ಜಯ ಒಂದ ಒಯ್ರಪ್ಪ.
ಹಾಸು ಕೆಳಗೆ.
ರಾಜಾಕ್ ಮಾಮಿಗೆ, ಜಯ ಮಾಮಿಗೆ ಇದೊಂದ ಇಟ್ಟೋಗ, ಇದೊಂದ ಇಟ ನಮ್ ಇನ್ನೊಬ್ಬ ಇಟ್ಟಾಕ ಇದಕ್ಕೆ ಒಂದೇ ಬಡ ಹಾಕಿಬೇಕಂದ.
ಎಲ್ಲಾರ್ಗಿ ಇಟ್ಟು ಬಿಡಲೆ.
ಸೋನಿ ಮಾರಿನ ಕಾಣುವಲ್ದ್ರ ಅದ್ರಾಗ.
ಇಲ್ಲಿ ಕಾಣ್ತದ ನೋಡ್ರಿ.
ಹಾ, ಮ್ಯಾಲ ಮಾರಿ ಮಾರಿ. ಹಾ ಕಾಕ್ ಅತ್ತಿ ಅತ್ತಿ ಅವು ಕನ್ಲ ಅದ್ರಾಗ ಕಾಣ್ತದೆ.
ಇದ್ರಾಗ ಹಾ ಅತ್ತೆ ಕುದ್ರನಿ ಅವಕ್. ಏ ಈಚಿಗೆ ಮಾಸಂತ ಮಾಡಿದ್ರಸಲ ಈಚಿಗೆ ನೋಡ್ಬಿಡ್ತಾನ. ಏ ಮಾಮ ಒಂದ ತರ್ತೇನೆ.
ಏ ಏ ಸನಕ ರಾಜಕ.
ಹಾ.
ಈ ಖುಷಿನ ಹೆಂಗ ಆಡಿಸ್ಬೇಕ ಲೀಟ್ರ್?
ಅದಕ್ಕ ಕಡೆಯಾಗ ಇಟ್ಕೊಂಡಾರ ಅದನ್ನ ಬಾಟೆ.
ದಾಂಡ್ಯದ ಕಡ್ತಾರ.
ದಂಡಿ ಇದು ಮಾಡಿದಕ್ಕ.
ಇದನ್ನ ಕೊಡಿ ಬಾ ಮಾಲ. ಅಯ್ಯ ಮತ್ತೆ ಈಗ ಕೊಡ್ಲಾ? ಕುಂಕುಮ ಖುಷಿ.
ಏ ಒಂದ್ ಕೈ ಹತ್ರ ಕೊಡ.
ಏನ್ ಹಾಕ್ಲಿಕ್ಕೆ ಬಿಡಲ್ಲ. ಫಸ್ಟ್ ಅಕ್ಕಿ ಮಾತ್ರ ಉಡಿ ಹಾಕಿ.
ಅಕ್ಕಿ ಒಂದಿಟ್ಟು ಹಾಕು.
ಹಾಕ್ ಬೆಳ್ಳುಳ್ಳಿ ಹಾಕ. ರೊಕ್ಕ ಏ ರೊಕ್ಕ ಹಿಂಗ ಕೊಡಕ್ಕೆ ಮತ್ತೆ ಅಕ್ಕಿ ಜಂಪರ್ ಹಾಕ. ಹಾ ಇಡು. ನೀನು ಆ ರೊಕ್ಕ ಜೋಡಿ ಐದು ಹಾಕ.
ಸೋನ್ ಮಾಮಾದ.
ಹಾ.
ಬಾಕಿ ಏನ್ ಮಾಡ್ತೀವಿ ಮಾಡು.
ಎರಡು ಕೈಲಿ ಕೊಡು ಯವ್ವ. ಎರಡು ಕೈಲಿ ಕೊಡ್ಬೇಕಲ್ಲ.
ಆಯ್ತಲ್ಲ. ಇದು ಯಾರು ನೋಡ್ರಿ, ಹೇಳ್ರಿ ಹಂಗ ನೀವು ಹೆಸರು.
ಅದ ಅನು ಮಾಮಾನ.
ಅನುಮಾಮ, ಅನುಮಾಮ ವಾಗಂಕರ್. ಪಾಣಿ ಪಾಣಿ.
ಹಾಕಲ ಐಸ್ ಐಸ್ ಹಾಕ.
ಇಲ್ಲ ಅದು.
ಸಾಕಷ್ಟ.
ಇಟ್ಟು ಹಾಕ್ ಮಮ್ಮಿ.
ಅದಕ್ಕೇನತಿ?
ಗಪ್ಪ.
ಮಾಮ ಡಾರ್ಲಿಂಗ್.
ಬಾಬು ಕಾಕ.
ಏ ಬೈ.
ಒಮ್ಮೆ ಹಾಕಿಬಿಡಿ ನೋಡಕ್ಕೆ ಬರೀ ಹೆಸರೇ ಆಯ್ತು.
ಹ್ಞೂ, ಅದು ಹಂಗ ಮಾಡಿ.
ಇಲ್ಲ ಕೊಡ್ರಿ, ಯಾರು ಕೊಡ.
ಏ ಆಕೆ ಆಕೆ ಗೊತ್ತೈತಲ್ಲ.
ಆಕೆ ಗೊತ್ತೈತಿ. ಸಂಭಾಜಿ ಕೆ ಬಿ ಅನ್ನ.
के बी संभाजी तुला माहित नाही, अनेकदा सांगतो.
शिरते की माझी मावस बहीण आहे, सगळ्या मोठ्या मावशीच पोरगी माहित आहे.
आतीद तुमचं.
ಬರಬರ ಕೊಡ್ರಿ ಯಾರು.
ಬಾ ಇಂದ್ರ.
ಬರ್ರಿ ಒಳಗ್ ಬರ್ಲಿ.
ಕುಂಡ್ರಲ.
ಆಯ್ತು.
ಅವ್ರ ಹೆಸರು ಈಗ ಯಾರ ನೆನಪಿಡ್ತಾರು? ನಾ ಹೇಳೋದು ಹೇಳ ತಳ ತಳ ಹೇಳ ಹೇಳುದ್ಲ.
झाली काय?
ನಮಗ ಕೇಳ್ಸಂಗ ತಿನ್ನಂಗ ಹೇಳುವ.
ನಾನಿಲ್ವ ಮಾಮಾತ.
ರಾಮಚಂದ್ರ ಹಜರ್.
ಹೌದಾ, ಶಬಾಷ್.
ಪಿಕ್ಚರ್ ದಿಲ್ ತೋ ಪಾಗಲ್ ಪಿಕ್ಚರ್ ದಾಖಲು ಹಿಂಗಲ್ಲ.
ಇಲ್ಲಿ ಬಾ ಒಳಗ್ ನೋಡಲ್ಲ.
ಮಾಮಿ ಹೇಳಲ್ಲ ನೀವು. ಮಾಮಿ ಹೇಳು, ಮಾಮಿ ನೀನು ಹಂಗ್ಯಾಕ?
ಕಾರಿಕನ್ನ ಬಾಗಲಿ ಬಂದ ಹಿಡಿಯ ಗೋಪಿ ಕಂದ ನಾನು ನೀನು.
ರೋಡ್ ಬಂದೈತೆ.
ಬಾಗಿಲಿಗೆ ಬಂದ.
ಏ, ಕಾರಿಕನ್ನ ಬಾಗಲಿ ಬಂದ ಹಿಡಿಯ ಗೋಪಿ ಕಂದನ.
ಇವ್ರು ಹಿಡ್ದು ನನಗೆ ಅನ್ನಕ್ ಬರಂಗಿಲ್ಲ.
ಏ ತೆಳಗಿಲ್ಲ.
ಕಾರ್ಯಕನ ಬಾಗಿಲಿಗೆ ಬಂದ ಹಿರಿಯ ಗೋಪಿ ಕಂದನ.
ತಾರ ಚಿತ್ರ ಏನಂದೆ?
ಏ.
ತಾರ ಚಿತ್ರ ಏನದ?
ಈ ಮ್ಯಾಗಿನ್ ತಗೋರ್ಲೆ.
ಐ ಕೆಳಗ ಹಾಸ್ಬೇಕಲ್ಲ.
ಮಾಮಿ.
ಇಲ್ಲಿಂದ ಕೆಳಗಿಂದ
ಇನ್ ಹೇಳ್ರಲೆ.
ಏನ್ ಬದಾಮಿ ಏರ ಬಾಗಿಲಿ ಬಂದ ಹಿಡಿಯ ಗೋಪಿ ಕಂದನ.
ಬದಾಮಿ ಬಾಗಿಲಿ ಬಂದ ಹಿಡಿಯ ಗೋಪಿ ಕಂದಾನ.
ತಾರ ಚಿತ್ರ ಏನಲ್ಲ.
ತಾರ ಚಿತ್ರ.
ಉಲ್ಟನ ಕೊಟ್ರ.
ಇರ್ಲ. ಲಿಂಬೆ ಹಣ್ಣ ಬಾಗಿಲಿ ಬಂದ ಹಿಡಿಯ ಗೋಪಿ ಕಂದನ.
ಲಿಂಬೆ ಹಣ್ಣ.
ಬಾಗಿಲಿಗೆ ಬಂದ ಹಿರಿಯ ಗೋಪಿ ಕಂದಾನ.
ಕನ್ನಡ ಬರಲ್ಲ.
ಚಿತ್ತರ ಏನ್ ಅನ್ಬೇಕಲ್ಲ ಆಕಿ.
ಚಿತ್ತರ.
ತಾರ ಚಿತ್ರ ಏನಲ್ಲ.
ಈಗ
ನೀ ಬಾಗಿಲಿ ಬಂದ ಹಿಡಿಯ ಗೋಪಿ ಕಂದನ.
ಮೂರದು. ಯಾಲಕ್ಕಿಯರ ಬಾಗಿಲು ಬಂದ ಹಿರಿಯ ಗೋಪಿ ಕಂದಾನ.
ಕಾಟ್ಲಿ ಇದೈತಲ್ಲ.
ಈಗ ಮಾಡುತ್ತಾನ ಅಂತ.
ಬಾಗಿಲಿ ಬಂದ ಹಿಡಿಯ ಗೋಪಿ ಕಂದನ.
ಕೊಡು ಕೊಡು.
ಮಾಯಿನೇರ ಬಾಗಿಲಿ ಬಂದ ಹಿಡಿಯ ಗೋಪಿ.
ಮಾವಿನ ಬಾಗಿಲಿಗೆ ಬಂದ ಹಿರಿಯ ಗೋಪಿ ಕಂದನ. ಹಾ, ಇದು ಅದು ನೋಡ್ವಾ, ಅಯ್ಯೋ ಅದು.
ಇಬ್ರು ಕೂಡ ಕೈ.
ಇಬ್ರು ಕೂಡ ಇಡ್ರಿ.
ಅಲ್ಲೇ ತಾರ ಇಬ್ರು.
ಖುಷಿ
ಏ
ಇಟಾಕನ ಮಲ್ಕೋತಾಳ ಅಂತ ಅದ್ರಾಗ.
ಏ ಮೂಗ್ಲ.
ಇಬ್ರು ಬರಕಿನ ಹಾಡ ಹಾಡ ಅಲ್ಲೇ ಆಗತ್ತೆ.
ಎಂತಾದ್ರೂ ಒಂದ್ ಸ್ವಲ್ಪ ಸಣ್ಣ ಹಾಡ.
ಮೇಲಾಡೆ ಹೋಟೆ ಮೇಲಾಡೆ ತೊಟ್ಟಿಲದಾಗ ಕಂದನ ಮುತ್ತಿನ ದೃಷ್ಟಿ ತಗದಿನ. ಆಡಿ ಬನನ ಕಂದ ಅಂಗಲ ತೊಳದಿನ ತೆಂಗಿನ ಕಾಯ.
ತೆಂಗಿನಕಾಯಿ ತಿಳಿ ನೀರ ತಗೊಂಡು ಬಂಗಾರದ ಮಾರಿ
ಇದು
ತೆಂಗಿನಕಾಯಿ ತಿಳಿ ನೀರ ತಗೊಂಡು
ಬಂಗಾರದ ಮಾರಿ ತೊಳದಿನ.
ಮಗ ಮುಂದ ಮಲಗಿದ್ರ ಮಾರಾಯರ ಗೊಡವಿ ನನಗಿನ.
ಹಿಂದರೆ ಏನ್ರಿ ಒಬ್ರು ಜೋರ್ಲೆ ಏನ್ರಿ ಮನೆ ಹೊರಗೆ ಕೇಳಿಸ್ಬೇಕು ಏನ್ರಿ ಮಾಡಾತಾರತ್ ಕಾರ್ಯ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜನಕರ ಜನ ಮಗಳು ವನಕ ತೊಟ್ಟಿಲ ಕಟ್ಟಿ ಖುಷಿಲಾಲ.
ಯಾಕ ಬಗ್ಗಿ ಯಾಕ್ ನಿಂತಿರಿ? ಯಾಕ್ ನಿಂತಿರ್ಲೆ? ಪಾಳಾಲವತಿ ಬಾಳಾಚಿ ಅಜ್ಜಿ ಜುಬಾಳ ಜೋ ಜೋ ರೇ ಜೋ ಜೋ. ಪಾಳಾಲವತಿ ಬಾಳಾಚಿ ಅಜ್ಜಿ ಜುಬಾಳ ಜೋ ಜೋ ರೇ ಜೋ ಜೋ.
ಬಾಳ ಜೋ ಜೋ ರೇ.
ಪಾಳನ ಕಾಲಿ ಉಗವೀತಿ ಮೋತಿ, ಪಾಳನ ಕಾಲಿ ಉಗವೀತಿ ಮೋತಿ, ಪಾಳ ಹಲವತಿ ಬಾಳಾಚಿ ತುಲತಿ ಜುಬಾಳ ಜೋ ಜೋ ರೇ ಜೋ ಜೋ ರೇ ಜೋ ಜೋ.
ಪಾಳ ಹಲವತಿ ಬಾಳಾಚಿ ಚುಲ್ತಿ.
ಹಿಂದಿನಾರೇನ್ ಹೋಗ್ಯಾರ?
ಗೀತಾನೆ.
ಪಾಳನ ಕಾಲಿ ಉಗವೀತಿ ಚಾಪ, ಪಾಳನ ಕಾಲಿ
ಸಾತಿ, ಎತ್ತಕ್ಕೆ ಸರ್ ಬಂಕಿ.
ಪಾಳ ಹಲವತಿ.
बाळाची बापा जू बाळा जो जो रे जो जो. पाळणा हलवती बाळाची बापा जो बाळा जो जो रे जो जो.
पाळणा हलवती बाळाची बाप्पा जो बाळा जो जो रे जो जो.
पाळण्या खाली उगवीती चेंडू, पाळण्या खाली उगवीती चेंडू. पाळणा हलवती बाळाची बंधू जो बाळा जो रे जो जो. पाळणा हलवती बाळाची बंधू बाळा जो जो रे जो.
पाळणा हलवती बाळाची बंधू जो बाळा जो जो रे जो जो.
पाळण्या खाली उगवीती जाई, पाळण्या खाली उगवीती जाई. पाळणा हलवती बाळाची आजी जो बाळा जो जो रे जो जो. पाळणा हलवती बाळाची आजी जो बाळा जो जो रे जो. सवनांगी नडी ಒಂದು ಸಿನಿರಿ ಒಳಗೂಡಾತಿ ಮತರ ಕೊಟರ ಪಂಚರಡ ಬಾಸಿರಿ ಸೊಡಲ್ಲಿಡತಿ ಮತರ ಜೈ ಮಂಗಳ
ಶ್ರೀಮಂಗಳ ಶ್ರೀಮಂಗಳ.
ಚಂದ್ರಕಾಯಿ ಕುಬಸ ಚಂದಂಗಿ ಮಗಿ ತಗ ತೋಳಾಲ ತೀತಿ ಪಿಟಿ ತೀಡತಿ. ಚಂದ್ರಕಾಯಿ ಕುಬಸ ಚಂದಂಗಿ ಮಗಿ ತಗ ತೋಳಾಲ ತೀತಿ ಮಿಟಿ ತೀಡತಿ. ಮತರ ಕೊಟರವಾಗಿ
ಬಾರಿನಂತ ತ್ರಿವಿ ಮೂಗಿನಲ್ಲಿಡತಿ. ಮಂಗಳ ಜೈ.
ನೋಡ್ತಿ ಕಡಿಗನ ತಿರುತಿ ಹಲ್ಲಿಗಲ್ಲ ಕುಡ್ತಿ ಇಡ್ತಿ. ಮತ ಕೊಟ್ಟರ ಸುಪಾರಿನಂತ ತಿರುವಿ ಮೂಗಿನಲ್ಲಿಡತಿ. ಜಯ ಮಂಗಳ ಸುಮಂಗಳ
ಜೈ ಮಂಗಳ ಶ್ರೀಮಂಗಳ.
ಭೇದ ಬೇಟಲ ಬಂದರ ಮಳವದ ಪಾಯ ಬಿಡತಿ. ಜಯ ಮಂಗಳ ಸುಮಂಗಳ
ಜೈ ಮಂಗಳ ಶ್ರೀಮಂಗಳ.
ಗುರುವಿನ ಮಠದಾಗ ಹೊರಳಿ ನಿಂತ ಕಿನ್ಯಾರ, ಹೊರಳಿ ನಿಂತ ಕಿನ್ಯಾರ. ಗುರುವಿನ ಮಗಳ ಗುರು ದೈ ಮಾಲ ಮಗಾರುತಿಯನ್ನು ಬೆಳಗ. ಗುರುವಿನ ಮಗಳ ಗುರು ತಾರುತಿಯನ್ನು ಬೆಳಗ.
ಗುರುವಿನ ಮಗಳ ಗುರುದೇವಿ ಮಾಲ ಮಗಾರುತಿಯನ್ನು ಬೆಳಗ.
ಮಲ್ಲಮ್ಮನ ಪಾಲಕ ಏಳು ಅಮ್ಮನ ಜ್ವಾಳ, ಮಲ್ಲಮ್ಮನ ಪಾಲಕ ಏಳು ಅಮ್ಮನ ಜ್ವಾಳ. ಕಣ್ಣಿಗೆ ನೀತಿ ಗಣು ಬಂದ ಮಾಲ ಮಗಾರುತಿಯನ್ನು ಬೆಳಗ. ಕಣ್ಣಿಗೆ ನೀತಿ ಗಣು ಬಂದ ಮಾಲ ಮಗಾರುತಿಯನ್ನು ಬೆಳಗ.
ಕಣ್ಣಿಗೆ ನೀತಿ ಗಡು ಬಂದ ಮಾಲ ಮಗಾರುತಿಯನ್ನು ಬೆಳಗ.
ನೀನಿದ್ದಿ ಗಣಬಾನ ಮಲ್ಲಿಗೆ ನಾಥ, ಗಣಬಾನ ಮಲ್ಲಿಗೆ ನಾಥ, ತಾವಂದ ಬೀಸಿ ಮಯನದ ಮಲ್ಲ ಮಗ ಮಲ್ಲಮ್ಮನ ಪಾಲಕ ಏಳು ರಂಜುನಿಗೆ ನೀರ, ಮಲ್ಲಮ್ಮನ ಪಾಲಕ ಏಳು ರಂಜುನಿಗೆ ನೀರ, ರಂಜುನಿಗೆ ತೂತ ವೈದರ ಮಲ್ಲ ಮಗಾರುತಿಯನು ಬೆಳಗ, ವೈದರ ಮಲ್ಲ ಮಗಾರುತಿಯನು ಬೆಳಗ.
ಬೆಳಗ. ರಂಜೋನ್ಗಿ ತೂತ ಹೊಯ್ದರ ಮಾಲನ ಹಾರುತಿಯನ್ನು ಬೆಳಗ.
ರಂಜುನಿಗೆ ನಾಥ ವೈದರ ಮಲ್ಲಿಗೆ ನಾಥ, ಬಂಗಾರದ ಕಾಪಿ ಕಳವ್ಯಾರ ಮಲ್ಲ ಮಗಾರುತಿಯನು ಬೆಳಗ, ಬಂಗಾರದ ಕಾಪಿ ಕಳವ್ಯಾರ ಮಲ್ಲ ಮಗಾರುತಿಯನು ಬೆಳಗ.
ಬಂಗಾರ
ಮಲ್ಲಮ್ಮನ ಪಾಲಕ ನಕರಡಿಯ ಕಾಲ, ಗುಬ್ಬಿಯ ಕಾವಲ ನಿನಗಂದ ಮಾಲ ಮಗಾರುತಿಯನು ಬೆಳಗ, ಗುಬ್ಬಿಯ ಕಾವಲ ನಿನಗಂದ ಮಾಲ ಮಗಾರುತಿಯನು ಬೆಳಗ.
ಗುಬ್ಬಿಯ ಕವಲ ನಿನಗಂದ ಮಾಲ ಮಗಾರುತಿಯನ್ನು ಬೆಳಗ.
ಗುಬ್ಬಿನಿ ಕಾವಲ ನಿನಗಂದ ಮಾಲ ಮಗ,
ನಿನಗಂದ ಮಾಲ ಮಗ
ಆಟನರಂದ ಯಾರಿಲ್ಲ ಮಾಲ ಮಗಾರುತಿಯನು ಬೆಳಗ, ಆಟನರಂದ ಯಾರಿಲ್ಲ ಮಾಲ ಮಗಾರುತಿಯನು ಬೆಳಗ.
ಆಟ ಮಗಾರುತಿಯನ್ನು ಬೆಳಗ.
ಯಾರಿಲ್ಲ ಮಲ್ಲಿಗೆ ನಾಥ
ಕವಲ ನಿನಗಂದ ಮಾಲ ಮಗ, ಕವಲ ನಿನಗಂದ ಮಾಲ ಮಗಾರುತಿಯನು ಬೆಳಗ.
ಗುಬ್ಬಿ ಕವಲ ನಿನಗಂದ ಮಾಲ ಮಗಾರುತಿಯನ್ನು.
ಒತ್ತಿದ ಬಲಿ ಮಾಡೆ, ಒತ್ತಿದ ಬಲಿ ಮಾಡೆ, ಉತ್ತಮ್ರ ಶಿವಗ ಎಳಿ ಮಾಡೆ ಮಾಲ ಮಗ, ಶಿವಗ ಎಳಿ ಮಾಡೆ.
ಯಾರ ಬಡಿರ್ಲೆ?
ಮತ್ತ ಸಮಾಜನ ರಾತ್ರಿ ಎಲ್ಲ ನಡತಿ.
ಬಡಿಬೇಡ್ರಿ, ಹೆಸರು ಆಗೈತಿ.
ಕರಿ ಹೆಸರ ಕರಿ ಅದನ್ನ ಆತನ.
ರಾಜವೀರ್ ರಾಜವೀರ್ ಕುರ್ರ್.
ರಾಜವೀರ್.
ಹೇಳ್ರಿ ಇಬ್ರು ಹೆಸ್ರು ಇಟ್ಟಾರ ನಿನಗ. ಹೋಗ್ಯಾಳಕಿ ಹೋಗ್ ಒಳಗೆ.
ಇದನ್ನ ಇವತ್ತು ಮೊದ್ರಂಗಿಲ್ಲ ನಾವು. ಆರತಿ ಮಾಡ್ರಿ. ಆರತಿ ಮಾಡ್ರಿ. ಇವ್ ನಿಮ್ಮ ಅಣ್ಣ.
ಈ ಕೊಟ್ಟದ.
ಅಲ್ಲಿ ಅವ್ರು ಎಲ್ಲಿದ ನೋಡ್ ಕೊಡತ್ತ. ಕೊಡ್ಲಾ ತಂಗಿ ಆಕಿ ಕೈಯಾಗ ಪಟ್ ಪ್ಲೇಟ್ ತಾಯ್ತು. ಅವ್ ಅರ್ಬಿನ ಇಟ್ಕೊಂಡ.
ಏಯ್.
ಆ ಜಂಪರ್ ಅರ್ಬಿ ತಕೋ.
ಹಿಂಗ ಕೊಲ್ಲ.
ಅಯ್ಯೋ, ಜಂಪರ್ ಅರ್ಬಿ ತಕೋ.
ಪ್ಲೇಟ್ ಬೇಕು. ನೋಡ್ರಿ, ಈಗ ಹೆಸರಿಡು ಕಾರ್ಯಕ್ರಮ ಅಂತೂ ಎಲ್ಲಾನು ಮುಗೀತು. ಇವಾಗ ಏನಂತಾರಲ್ಲ, ಬಿಂದಿ ಇಳಿ ಇಡಾಕತ್ತೀವ್ರಿ. ಬಿಂದಿ ಇಳಿ ಇಡೋದಂದ್ರೆ ಏನ್ರಿ, ಆ ಹೆಸರಿಡು ಕಾರ್ಯಕ್ರಮ ಮುಗಿದ್ಮೇಲೆ ನಮ್ಮ ಕಡೆ ಏನಂತಾರಲ್ಲ, ಈ ಥರ ಬಿಂದಿ ಇಳಿ ಇಡ್ತೀವಿ ರೀ. ಇಳಿದಿಟ್ಟ ಮೇಲೆ ಆಕಿ ಅಂದ್ರೆ ನಮ್ಮ ಸುರ್ತಿ ಅಂತ ಹೇಳ್ಬೋದು ರೀ. ಅಂಕತನ ಹೇಳಕ್ಕೆ ಬರೋದಿಲ್ಲ. ಅಂದ್ರೆ ನಾವು ಬಿಂದಿ ಇಳಿ ತನಕ ಹಂಗೆ ಕುಂಡಿಸ್ತೀವಿ. ಇವಾಗ ನೋಡ್ರಿ, ನೋಡ್ರಿ ನಮ್ಮ ಗುಂಡು ಹೆಂಗೆ ಮಾಡ್ಕೊಂಡಾನು. ಕಾರ್ಯಕ್ರಮ ಅಂತೂ ಎಲ್ಲ ಮುಗೀತು ನೋಡ್ರಿ. ನಮಸ್ಕಾರ.